ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada Newsಇಂದ. ಸಮಸ್ತ ನಮ್ಮ ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಬಹಳ ಹುಷಾರಾಗಿ ಪಟಾಕಿಯನ್ನು ಹೊಡಿಬೇಕಂತಲೂ ಸಹ ಮನವಿ ಮಾಡ್ಕೊತೀವಿ. ಪ್ರಿಯ ವೀಕ್ಷಕರೇ, ಟಿ ವಿ ಮಾಧ್ಯಮಗಳಲ್ಲಿ ಕೆಲವೊಂದು ಹಾವಳಿಗಳು ಮಿತಿ ಮೀರಿ ಹೋಗ್ಬಿಟ್ಟಿದೆ. ಏನು ಹೇಳೋರು ಕೇಳೋರು ಇದ್ದಾರೋ ಇಲ್ಲವೋ. ಯಾಕಂದರೆ ಜಾಹೀರಾತಿಗೋಸ್ಕರ ಸಿಕ್ಕ ಸಿಕ್ಕ ಜಾಹೀರಾತುಗಳನ್ನು ತೋರಿಸ್ಬಾರ್ದು. ಇದರಿಂದ ಕೆಟ್ಟ ವಾತಾವರಣನೇ ಸೃಷ್ಟಿಯಾಗೋದು. ಈಗ ಟಿ ವಿ ನೋಡ್ತಕ್ಕಂಥ ಮಹನೀಯರು ಇವರಿಗೆ ಬೇಜಾರಾಗುತ್ತಿಲ್ಲ ಗೊತ್ತಿಲ್ಲ. ನಾವು ಸಾವಿರಾರು ಗಟ್ಟಲೆ ಅದೇನು ಕೇಬಲ್ಲು ಶುಲ್ಕನ ಕೊಡ್ತೀವಿ, ಆದರೆ ನಾವು ನೋಡ್ತಕ್ಕಂಥದ್ದು ಬರೇ ಜಾಹೀರಾತುಗಳನ್ನು ಹೆಚ್ಚಾಗಿ ನೋಡೋದು. ಅದರಲ್ಲಿಯೂ ಈ ಗೋಲ್ಡ್ ಕಂಪನಿಗಳು, ಬಂಗಾರದ ಕಂಪನಿಗಳು, ನಮ್ಮಲ್ಲಿ ಬನ್ನಿ ನಮ್ಮಲ್ಲಿ ಬನ್ನಿ ನಮ್ಮಲ್ಲಿ ಬನ್ನಿ ನಮ್ಮಲ್ಲಿ ಬನ್ನಿ, ನಾವು ನಿಮ್ಗೆ ಅನುಕೂಲ ಮಾಡಿಕೊಡ್ತೇವೆ, ನಾವು ನಿಮ್ಗೆ ಅನುಕೂಲ ಮಾಡಿ, ಅದು ಒಂದು ಕಡೆ. ಇನ್ನೂ ಒಂದು ಕಡೆ ಈ ಅರ್ಧ ಉಡುಪು ಧರಿಸಿರ್ತಕ್ಕಂಥ ದೃಶ್ಯಗಳು, ಇನ್ನು ಕೆಲವೊಂದು ಒಳ ಉಡುಪುಗಳು. ಈ ಜಾಹೀರಾತುಗಳು ಮಕ್ಕಳ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಈ ಜಾಹೀರಾತುಗಳನ್ನು ಪ್ರಸಾರ ಮಾಡ್ತಕ್ಕಂಥವ್ರಿಗೆ ತಲೆಯಲ್ಲಿ ಒಳದಿದೆಯಲ್ಲ ಗೊತ್ತಿಲ್ಲ. ಮಕ್ಕಳು ಪೋಷಕರ ಜೊತೆ ಕೂತ್ಕೊಂಡು ಅದು ಏನು ಅಂತ ಕೇಳಿದರೆ ಪೋಷಕರು ಆ ಮಕ್ಕಳಿಗೆ ಏನು ಉತ್ತರ ಕೊಡಬೇಕು? ಇದು ಅಸಹ್ಯ ಅನ್ಸೋದಿಲ್ವಾ? ಅವರು ಧರಿಸ್ತಕ್ಕಂಥ ಉಡುಪು ಅವ್ರ ಅಂಗಡಿಯಲ್ಲಿ ಹೋಗಿ ತೊಗೊಳೋದು ಗೊತ್ತಿದೆ ಅವ್ರಿಗೆ. ಟಿ ವಿಯಲ್ಲಿ ತೋರಿಸಿದ ತಕ್ಷಣವೇ, ಚಿತ್ರನಟನ ತೋರಿಸಿದ ತಕ್ಷಣವೇ ಯಾರೂ ಖರೀದಿ ಮಾಡೋಕ್ಕೆ ಹೋಗೋದಿಲ್ಲ.
ಈಗ ಚಿತ್ರನಟರು ಸಹ ಈ ಜಾಹೀರಾತುಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಅದನ್ನು ಖರೀದಿ ಮಾಡಿ, ಇದನ್ನು ಖರೀದಿ ಮಾಡಿ ಅಂತೇಳಿ. ಆದರೆ ಬೆಲೆ ಇವರ ಕೊಡ್ತಾರೆ ಇಲ್ವಲ್ಲ, ಇಷ್ಟಪಟ್ಟರೆ ತೊಗೊಳ್ಳೋರು ಅದ್ರ ಖರೀದಿ ಕೊಟ್ಟು ತೊಗೊಂಬರ್ತಾರೆ. ಇದು ಒಂದು ಕಡೆ ಆಯಿತು. ಇನ್ನು ಈ ಜ್ಯೋತಿಷಿಗಳ ಹಾವಳಿ, ಅದರಲ್ಲಿ ಕೆಲವೊಂದು ದೃಶ್ಯಗಳು, ನಾನು ಒಂದು ಲವ್ ಮಾಡಿದ್ದೀನಿ, ನಾನು ಲವ್ ಮಾಡೋನ್ನೇ ನನಗೆ ಆಗುವಂತೆ ಮಾಡಿಕೊಡಿ ಸ್ವಾಮಿಗಳೇ ಅಂತ ಕೇಳೋದು. ಎಲ್ಲರೂ ಕಷ್ಟ ಸುಖವನ್ನು ಕೇಳ್ತಾರೆ. ಇವರು ಲೋವರ್ಗಳು, ತಂದೆ ತಾಯಿ ಒಪ್ಪಿದ್ದು ಮಕ್ ವರಗಳನ್ನು ಮದುವೆ ಹೋಗೋದು ಬಿಟ್ಬಿಟ್ಟು ಇವರು ಲವ್ ಮಾಡೋದವ್ರನ್ನೇ ಅವರಂತೆ ಆಗಬೇಕು ಅಂತೇಳಿ. ಇನ್ನು ಜ್ಯೋತಿಷಿಗಳು ಹಾಗೇನೆ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು ವಶೀಕರಣ ಮಾಡ್ತಾರಂತೆ. ಇದು ಸಾಧ್ಯನಾ? ಆಮೇಲೆ ಲಕ್ಷ್ಮೀ ವಶ. ಲಕ್ಷ್ಮೀ ವಶ ಮಾಡಬೇಕಾದ್ರೆ ಇವರೇ ಯಾಕೆ ವಶ ಮಾಡ್ಕೊಂಡು ಐಷಾರಾಮ ಜೀವನ ಮಾಡಬಾರ್ದು ಜ್ಯೋತಿಷಿಗಳು? ಅದನ್ನು ಜನಗಳಿಗೆ ಯಾಕೆ ತೋರಿಸ್ಬೇಕು? ತಲೆಯಲ್ಲಿ ಯಾಕೆ ಹುಳ ಬಿಡಬೇಕು? ಇದರಿಂದ ಎಷ್ಟೋ ಜನ ಹುಚ್ಚರಾಗಿ ಹೋಗ್ಬಿಟ್ಟಿದ್ದಾರೆ ಜ್ಯೋತಿಗಳು ಸಹವಾಸ ಮಾಡಿ. ಈ ಒಂದು ಪದಗಳನ್ನು ಸರ್ಕಾರ ನಿಯಂತ್ರಣ ಮಾಡಬೇಕಾಗಿದೆ. ಇಷ್ಟಪಟ್ಟವರು ನಿಮ್ಮಂತೆ ಆಗಲು. ಇದು ಎಷ್ಟರ ಮಟ್ಟಿಗೆ ಸರಿ ಈ ವರ್ಷನ ಅವರು ಉಪಯೋಗಿಸೋದು? ಧನ ವಶೀಕರಣ, ನನಗೂ ಧನದ ಅವಶ್ಯಕತೆ ಇದೆ, ಮಾಡಿಕೊಡ್ಲಿ ಮತ್ತು ಒಂದೆರಡು ಸೂಟ್ಕೇಸ್ ತುಂಬ ವಶೀಕರಣ ಆಗುತ್ತಾ ಇದು? ಹಾಗೆ ಆ ಸಾಧ್ಯ ಆಗಂಗಿದ್ರೆ ಜ್ಯೋತಿಷಿಗಳೇ ಯಾಕೆ ಆ ಧನ ವಶ ಮಾಡಿಕೊಂಡು ಬೇಕಾದಂಥ ಐಶ್ವರ್ಯ ಜೀವನ ಮಾಡ್ತೀವಿ? ಜ್ಯೋತಿಷ್ಯ ಹೇಳೋದು ಬಿಟ್ಬಿಟ್ಟು ಉಚಿತ ಅಂತಾರೆ, ಕಾಸು ಕೇಳೋದು ಖಚಿತ. ನಾವು ಸಹ ಜ್ಯೋತಿಷಿಗಳನ್ನು ಹಾಗೇನೆ ಸಮೀಕ್ಷೆ ಮಾಡಿದ್ದೀವಿ. ಪೂಜೆ ಸಾಮಾನು ಅಂತೇಳಿ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಬರೀತಾರೆ. ಆಗ ಏನು ಮಾಡ್ತಾನೆ ಅವನು, ಜ್ಯೋತಿಷಿ ಕೇಳೋಕೆ ಹೋದ್ರೆ ನೀವೇ ತಂದುಬಿಡ್ರಿ ಸ್ವಾಮಿ ಅಂತ ಕೊಡ್ತಾನೆ. ಅವನು ತರೋದು ಐನೂರು ರೂಪಾಯಿ ಸಾಮಾನು ತರಲ್ಲ. ಇದು ಎಂಥ ದರೋಡೆ ನೋಡ್ರಿ, ಎಂಥ ಮೋಸ ವಂಚನೆ ಅಂತ. ಅದರಿಂದ ಈ ಜ್ಯೋತಿಷಿಗಳು ನೀಡ್ತಕ್ಕಂಥ ಜಾಹೀರಾತುಗಳಲ್ಲಿ ಈ ವಶೀಕರಣ, ಇಷ್ಟಪಟ್ಟವ್ರು ನಿಮ್ಮಂತೆ ಆಗಲ್ಲ ಅನ್ನೋದನ್ನು ಆದಷ್ಟು ಆದಷ್ಟು ನಿಯಂತ್ರಣ ಮಾಡಬೇಕಾಗಿದೆ, ಕಡಿವಾಣ ಹಾಕಬೇಕಾಗಿದೆ.
ಹಾಗೂ ಟಿ ವಿಗಳಲ್ಲಿ ಕೆಲವೊಂದು ಜಾಹೀರಾತುಗಳನ್ನು ನಿಷೇಧ ಮಾಡಬೇಕಾಗಿದೆ. ಇದರಿಂದಂತೂ ನಿಜಕ್ಕೂ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಣಕ್ಕೋಸ್ಕರ ಇಲ್ಲ ಸಲ್ಲದೆಲ್ಲ ಜಾಹೀರಾತು ತೋರಿಸ್ಬಾರ್ದು. ಮೊದಲು ವಾತಾವರಣ ಯಾವ ಮಟ್ಟಿಗೆ ಹೋಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕು. ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೆ ನಾವು ಮಾಡ್ತಾ ಇರೋದು ಸರಿನಾ ತಪ್ಪು ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಬೇಕಾದಂಗೆ ಬೇರೆ ಬೇರೆದಿದೆ ಒಳ್ಳೆಯದನ್ನು ತೋರಿಸ್ಲಿಕ್ಕೆ ತೋರಿಸ್ಲಿ, ಮಕ್ಕಳಿಗೆ ಜ್ಞಾನ ಬರತಕ್ಕಂಥ ಜಾಹೀರಾತುಗಳನ್ನು ತೋರಿಸ್ಲಿ. ಅದೇ ಬಿಟ್ಟು ಇಲ್ಲ ಸಲ್ಲದ ಜಾಹೀರಾತುಗಳನ್ನು ತೋರಿಸೋದ್ರಿಂದ ಮಕ್ಕಳ ಜೀವನ ಏನಾಗಬೇಕಾಗಿದೆ. ಅದರಿಂದ ಇನ್ನು ಮುಂದೆ ಆದ್ರೂ ಈ ಜಾಯಿ ಈ ಜ್ಯೋತಿಷ ತೋರ್ತಕ್ಕಂಥ ಜಾಹೀರಾತುಗಳಲ್ಲಿ ವಶೀಕರಣ, ಇಷ್ಟಪಟ್ಟರು ವಶೀಕರಣ ನಿಮ್ಮಂತೆ ಆಗಲು, ಅದು ಮತ್ತು ಪದೇ ಪದೇ ಬರ್ತಕ್ಕಂಥ ಈ ಬಂಗಾರದ ಕಂಪ್ನಿಗಳ ಹಾವಳಿ, ಇದಕ್ಕೂ ಕಡಿವಾಣ ಹಾಕಬೇಕಾಗಿದೆ. ಹಾಗೂ ಜ್ಯೋತಿಷಿಗಳ ಬಗ್ಗೆ ಬಹಳ ಕಾಳಜಿ ವಹಿಸ್ಬೇಕಾಗಿದೆ. ಇದರಿಂದ ಪರಿಣಾಮ ಏನು ತಿಳಿಯಾಗಿರಲ್ಲ, ಪರಿಣಾಮ ಹದಗೆಡುತ್ತೆ, ವಾತಾವರಣ ಹದಗೆಡುತ್ತೆ. ಇದರಲ್ಲಿ ಅದೆಷ್ಟು ಜನ ಹೋಗಿ ಅವ್ರ ಹತ್ರ ದುಡ್ಡು ಕಾಸು ಕಳ್ಕೊಂಡಿದ್ದಾರೋ ಗೊತ್ತಿಲ್ಲ. ನನಗೆ ಅವ್ರಿಗೂ ವಶೀಕರಣ ಮಾಡಿಕೊಡ್ರಿ, ಇವ್ರನ್ನೂ ವಶೀಕರಣ ಮಾಡಿಕೊಡ್ರಿ ಅಂತೇಳಿ ಇವತ್ತು ಅದೇ ಜಾಸ್ತಿ ನಡೀತಾ ಇರೋದು. ಇಷ್ಟಪಟ್ಟವಳು ನನ್ನಂತೆ ಆಗ್ಬೇಕು, ಇಷ್ಟಪಟ್ಟವು ನನ್ನಂತೆ ಆಗ್ಬೇಕು ಅಂತೇಳಿ. ಹಂಗಾಗಂಗಿದ್ರೆ ಯಾರ್ಯಾರು ಯಾರ್ಯಾರನ್ನೂ ಇಷ್ಟಪಟ್ಬಿಟ್ಟು ಮದುವೆ ಮಾಡ್ಕೊಂಬಿಡೋರು ಈ ಜ್ಯೋತಿಷಿಗಳದೆಲ್ಲ ಸಕ್ಸಸ್ ಆಗಂಗಿದ್ರೆ. ಅದರಿಂದ ಸರ್ಕಾರ, ಸಂಘಟನೆಗಳು ಇದ್ರ ಬಗ್ಗೆ ಬಹಳ ಮುಖ್ಯವಾಗಿ ಸೂಕ್ತ ಕ್ರಮ ತಗೊಳ್ಬೇಕಾಗಿದೆ. ಯಾಕಂದರೆ ಮಕ್ಕಳುಗಳ ಮೇಲೆ ದುಷ್ಪರಿಣಾಮ ಬೀರಬಾರದು. ಜಾಹೀರಾತು ಬರಲಿ, ತಗೊಳ್ಳಿ ಅವ್ರ ಜಾಹೀರಾತು, ಆದರೆ ಅಶ್ಲೀಲ ಜಾಹೀರಾತುಗಳನ್ನು ತೋರಿಸೋದ್ರಲ್ಲಿ ಯಾರಿಗೆ ಇದು ಲಾಭ, ಯಾರಿಗೆ ನಷ್ಟ ಅನ್ನೋದನ್ನು ಯೋಚನೆ ಮಾಡಬೇಕು. ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರ್ತಕ್ಕಂಥ ಜಾಹೀರಾತುಗಳನ್ನು ತೋರಿಸ್ತಾ ಇರೋ ಹಾಗೆ ಸರ್ಕಾರ ಕಡಿವಾಣ ಹಾಕಬೇಕಾಗಿರೋದು ಬಹು ಮುಖ್ಯವಾಗಿದೆ. ಹಾಕಲಿಲ್ಲ ಅಂದರೆ ಇನ್ನೂ ಎಂತೆಂಥ ಜಾಹೀರಾತುಗಳು ಬರ್ತಾವೋ ಗೊತ್ತಿಲ್ಲ. ಜನನೂ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ, ತಮ್ಮ ಮಕ್ಕಳ ಮೇಲೆ ಯಾವ ಪರಿಣಾಮ ಬೀರ್ಬೋದು ಅಂತೇಳಿ. ಸರ್ಕಾರ, ಸಂಘಟನೆಗಳು ಆದಷ್ಟು ಈ ಜಾಹೀರಾತುಗಳಿಗೆ ಕಡಿವಾಣ ಹಾಕೋದ್ರಲ್ಲಿ ಮುಂದಾಗ್ತಾವೆ ಅನ್ನೋದನ್ನು ಕಾದು ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸಿ ನಮಗೆ ತಿಳಿಸಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ತಿಳಿಸಿ. ನಮಸ್ಕಾರ.